ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಿ ಕುರುಬರಹಳ್ಳಿ ಕುರುಬಹಳ್ಳಿ ಗ್ರಾಮದಲ್ಲಿ ನಡೆದಂತಹ ಪೋಸ್ಕೋ ಪ್ರಕರಣವೊಂದು ಇದೀಗ ಸಾರ್ವಜನಿಕರ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿತ್ತು. ನಿನ್ನೆ ತಾನೇ ಈಡನ್ಸ್ ನ್ಯೂಸ್ನಲ್ಲಿಯೂ ಕೂಡ ಸಾಕಷ್ಟು ಸುದ್ದಿ ಮಾಡಲಾಗಿತ್ತು. ನಾಲ್ಕು ವರ್ಷದ ಹೆಣ್ಣು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಅಡಿ ಅದೇ ಗ್ರಾಮದ ಗೋಪಾಲರೆಡ್ಡಿ ಎಂಬುವವರ ಮೇಲೆ ಎಫ್ಐಆರ್ ದಾಖಲಾಗಿದ್ದರೂ ಆರೋಪಿಯನ್ನ ಇನ್ನೂ ಕೂಡ ಬಂಧಿಸಿಲ್ಲ ಅನ್ನುವಂತಹ ವಿಷಯ ಆಘಾತಕಾರಿಯಾಗಿದೆ. ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಇದು ಕಾರಣ ಆಗಿದೆ. ಈ ಪ್ರಕರಣದ ತನಿಖಾಧಿಕಾರಿಯಾದಂತಹ ಶಿಡ್ಲಘಟ್ಟ ಪೊಲೀಸ್ ಠಾಣೆಯ ಪಿಎಸ್ಐ ಶ್ಯಾಮಲಾ ಅವರ ವಿರುದ್ಧ ಆರೋಪಿ ಗೋಪಾಲ ರೆಡ್ಡಿ ಅವರೊಂದಿಗೆ ಶಾಮೀಲಾಗಿದ್ದಾರೆ ಅನ್ನುವಂತಹ ಆರೋಪ, ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಕ್ಷಣವೇ ಗೋಪಾಲ್ ರೆಡ್ಡಿ ಅವರನ್ನ ಬಂಧಿಸಬೇಕು ಮತ್ತು ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕೆಂದು ಮಾನವ ಹಕ್ಕುಗಳ ಸಂಘಟನೆಗಳು ಒತ್ತಾಯಿಸಿದ್ದಾವೆ. ಘಟನೆ ಕುರಿತು ಪ್ರತಿಕ್ರಿಯಿಸಿದಂತಹ ಮಗುವಿನ ತಾಯಿ, ನಮ್ಮ ಮಗುವಿಗೆ ಅನ್ಯಾಯವಾಗಿದೆ, ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಮಾಧ್ಯಮಗಳ ಮುಂದೆ ಅಳಲು ತೋಡಿಕೊಂಡಿದ್ದಾರೆ, ಅಂಗಲಾಚಿ ಬೇಡ್ಕೊಂಡಿದ್ದಾರೆ. ಕಾನೂನಿನ ಮೇಲೆ ನಂಬಿಕೆ ಕಳೆದುಕೊಳ್ಳುವಂತಾಗ್ತಾ ಇದೆ ಅಂತ ಕೂಡ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮಾನವ ಹಕ್ಕುಗಳ ಸಂಘಟನೆಗಳು ಈ ಕುಟುಂಬಕ್ಕೆ ಬೆಂಬಲ ನೀಡುವಂತಹ ಮೂಲಕ ಮಾನವೀಯತೆ ಮೆರೆದಿದ್ದಾವೆ. ಇತ್ತೀಚೆಗೆ ದೇವನಹಳ್ಳಿಯಲ್ಲಿ ನಡೆದಂತಹ ಪೋಸ್ಕೋ ಪ್ರಕರಣದಲ್ಲಿ ಲಂಚ ಪಡೆದ ಆರೋಪದ ಮೇಲೆ ಪಿಎಸ್ಐ ಒಬ್ಬರನ್ನ ಅಮಾನತು ಮಾಡಲಾಗಿತ್ತು. ಈ ಘಟನೆ ಮಾಸುವಂತಹ ಮುನ್ನವೇ ಶಿಡ್ಲಘಟ್ಟದಲ್ಲಿ ಮತ್ತೊಂದು ಪೋಸ್ಕೋ ಪ್ರಕರಣ ನಡೆಸ್ತಾ ನಡೆದಿರುವಂತಹದ್ದು ಕಾನೂನು ಸುವ್ಯವಸ್ಥೆ ಮೇಲೆ ಸಾರ್ವಜನಿಕರಿಗೆ ಅನುಮಾನ ಮೂಡಿಸಲಾಗ್ತಾ ಇದೆ ಅಥವಾ ಅನುಮಾನ ಮೂಡುವಂತೆ ಮಾಡ್ತಾ ಇದೆಯಾ ಅನ್ನುವಂತಹದ್ದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ಪ್ರಕರಣದ ಹಿಂದೆ ಯಾರ ಕೈವಾಡವಿದೆ ಎಂಬುದನ್ನ ತನಿಖೆಯಿಂದಷ್ಟೇ ತಿಳಿದುಕೊಳ್ಳಬೇಕಾಗಿದೆ. ಪೊಲೀಸ್ ಇಲಾಖೆ ಕೂಡಲೇ ಎಚ್ಚೆತ್ತುಕೊಂಡು ನ್ಯಾಯ ಒದಗಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ.
ಎರಡು ರೂಪಾಯಿ ಕೊಟ್ಟು ಕಳ್ಸಿದ್ನಿ ಅಂಗಡಿಗೆ. ಎರಡು ರೂಪಾಯಿಗೆ ನಾಲ್ಕು ಚಾಕ್ಲೇಟ್ ಬರುತ್ತಲ್ಲ, ಹುಣ್ಸೆಹಣ್ಣು ಚಾಕ್ಲೇಟ್ ತರ್ಕೊ ತಂದ್ಕೊತೀನಿ ಅಂತ ಹೋದ್ಲು ಅವ್ರ ಅಣ್ಣ ತಂಗಿ ಇಬ್ಬರು ತಿನ್ನೋಕ್ಕೆ. ಮತ್ತು ಆಯಪ್ಪ ಎರಡು ರೂಪಾಯಿ ಇಸ್ಕೊಂಡು ಎದೆ ಭಾಗದಲ್ಲಿ ಕಚ್ಚಿ ಗಿಚ್ಚಿಬಿಟ್ಟು ಕಳಿಸ್ಬಿಟ್ಟವನೆ. ಮತ್ತೆ ಹೋಗಿ ಆಯಪ್ಪಗೆ ಕೇಳಿದ್ರೆ, ಇಲ್ಲ ನಾನು ತಮಾಷೆಗೆ ಆ ಥರ ಮಾಡಿದ್ದು, ನನ್ನ ಕೆನ್ನೆಗೆ ಗಿಚ್ಚಿದ್ದು ಅಂತ ಹೇಳಿದ್ನ ಅಯ್ಯಪ್ಪ. ಮಗು ಬಂದು ಹೇಳಿದ್ಲು, ಗೋಪಾಲ ಅಣ್ಣನೇ ಆ ಥರ ಗಿಚ್ಚಿದ್ನಂಕ ಅಂತ. ಮತ್ತೆ ಜನಗಳೆಲ್ಲ ಅವ್ರ ಜನಗಳೆಲ್ಲ ಇಲ್ಲ ಅಯ್ಯಪ್ಪ ಆ ಥರ ಮಾಡಲ್ಲ, ಕೆನ್ನೆಗೆ ಗಿಚ್ಚಿರೋದು, ಹೋಗಮ್ಮ ನೀನು ಅಂತ ಬಂದು ಹೇಳಿದ್ರು. ನಾನು ಮನೆಗೆ ಬಂದೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಮನೆಗೆ ಬಂದೆ. ಮತ್ತೆ ಬೆಳಗ್ಗೆ ಹೋಗಿ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಮಗು ಬ ಎದೆ ಭಾಗದಲ್ಲಾಗ ಕೆಂಪಗೆ ಆಗೋಗೈತೆ ಸರ್. ಮತ್ತೆ ಹೋಗಿ ಹೇಳಿದ್ರು ಅವ್ರಿಗೆ, ಅವ್ರ ಅಪ್ಪನೇ ಹೇಳಿದ್ರು ಹೋಗಿ ಕಂಪ್ಲೇಂಟ್ ಕೊಟ್ಬಿಡಿ ಹೋಗಿ ನೀವು ಅಂತ. ಮತ್ತೆ ನಾನು ಬಂದ್ಬಿಟ್ಟು ಮನೆ ಹತ್ರ ಮಕ್ಕಳ ಇಲಾಖೆಗೆ ಫೋನ್ ಮಾಡಿದ್ನಿ. ಫೋನ್ ಮಾಡಿದ್ಮೇಲೆ ಪೊಲೀಸವ್ರು ಬಂದರು, ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ಬಿಟ್ಟರು. ಬಿಟ್ಟಿದ್ಮೇಲೆ ಅವರು ಎಫ್ ಐ ಆರ್ ಎಲ್ಲ ಇದು ಮಾಡಿದ್ರು. ಮಗುಗೆ ಮೆಡಿಕಲ್ ಟೆಸ್ಟ್ಗೂ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ಮೇಲೆ ಮಗುಗೆಲ್ಲ ಚೆಕ್ ಮಾಡಿಸಿದ್ರು, ನನಗೆ ಮನೆಗೆ ಕಳಿಸ್ಬಿಟ್ರು. ಎಫ್ ಐ ಆರ್ ಕಾಪಿ ಕೊಟ್ಟಿಲ್ಲ ಸರ್ ನನಗೆ. ಮತ್ತೆ ಬೆಳಗ್ಗೆ ಮಾಜರ್ಗೆ ಬರ್ತೀವಿ ಕೊಡ್ತೀನಿ ಅಂತ ಹೇಳಿದ್ರು, ಬೆಳಗ್ಗೆನೂ ಬಂದಿಲ್ಲ. ನಿನ್ನೆ ಇವತ್ತು ಕೊಡ್ತೀನಂದ್ರು, ಇವತ್ತು ಬಂದಿಲ್ಲ ಸರ್. ಅವ್ನು ನೋಡಿದ್ರೆ ಆಚೆ ಓಡಾಡ್ತಾವನೆ. ನನ್ನ ಮಗುಗೆ ಈ ಥರ ಅನ್ಯಾಯ ಆಗೈತೆ, ಯಾರು ಸರ್ ನಮಗೆ ಅನ್ಯಾಯ ಕೊಡೋರು ಯಾರೂ ಇಲ್ವೇನು ಸರ್?
ಶ್ಯಾಮಲಾ ಅನ್ನೋ ಒಬ್ಬ ಪಿ ಎಸ್ ಐ ಆ ಏನು ಆರೋಪಿಯನ್ನ ಠಾಣೆಗೆ ಕರೆಸ್ಕೊಳ್ತಾರೆ. ಆ ಕರ್ಸ್ಕೊಂತ ಠಾಣೆಗೆ ಒಂದು ರಾತ್ರಿ ಸತತವಾಗಿ ಆತನ ಠಾಣೆಯಲ್ಲಿ ಅಕ್ರಮ ಬಂಧನ ಮಾಡ್ತಾರೆ. ಬಂಧನ ಮಾಡೋ ಮುಖಾಂತರ ನ್ಯಾಯಾಂಗ ತನಿಖೆಗೆ ಒಳಪಡಿಸದೆ ನಂತರ ಅವ್ರ ಜೊತೆಗೆ ಶಾಮೀಲಾಗಿ ಎಲ್ಲೋ ಒಂದು ಕಡೆ ನಮಗೆ ಒಂದು ಮೇಲ್ನೋಟಕ್ಕೆ ನಮ್ಮ ಗಮನಕ್ಕೆ ಬರ್ತಾ ಇದೆ. ಆ ಆಸಾಮಿಯೊಂದಿಗೆ ಏನು ಇವತ್ತು ಅತ್ಯಾಚಾರ ಎಸಗಿದ್ದಾನೆ, ಆ ಆಸಾಮಿಯೊಂದಿಗೆ ಆಕೆ ಹಣದ ಆಮಿಷಕ್ಕೆ ಒಳಗಾಗಿರಬಹುದು ಅಂತೆಲ್ಲ ಒಂದು ಶಂಕೆ ವ್ಯಕ್ತಪಡಿಸುತ್ತಾ ನಂತರ ಆತನನ್ನು ಯಾವುದೇ ರೀತಿ ನ್ಯಾಯಾಂಗ ತನಿಖೆಗೆ ಒಳಪಡಿಸದೆ ಆ ಆತನನ್ನ ಪೊಲೀಸ್ ಠಾಣೆಯಿಂದ ಮತ್ತೆ ಬಿಟ್ಟು ಕಳಿಸಿರುವಂಥದ್ದು ಇದು ಇದು ದೊಡ್ಡ ಅಕ್ಷಮ ಅಪರಾಧ ಅಂತ ಹೇಳ್ತಾ, ಈ ಸಂಬಂಧಪಟ್ಟ ಇದುವರೆಗೂ ಕೂಡ ಪ್ರಕರಣ ದಾಖಲಾಗಿ ಮೂರು ದಿವಸಗಳಾದ್ರೂ ಕೂಡ ಯಾವುದೇ ರೀತಿಯಾಗಿ ಆ ನೊಂದ ಆ ಹಸುಗೂಸಿಗೆ ಯಾವುದೇ ರೀತಿ ಒಂದು ಚಿಕಿತ್ಸೆಯನ್ನು ಕೂಡ ಕೊಡ್ಲಿಕ್ಕೆ ಸಹಕಾರ ಕೊಡದಂಥ ಈ ಒಂದು ಇವತ್ತು ಆ ಭಾಗದ ಪೊಲೀಸ್ ಅಧಿಕಾರಿಗಳು. ಅದೇ ರೀತಿಯಾಗಿ ಇವತ್ತು ವಿಶೇಷವಾಗಿ ಏನಾಗುತ್ತೆ, ಆ ನೊಂದ ಆ ಕುಟುಂಬದ ಇವತ್ತು ಸಮಾಜದಲ್ಲಿ ತಲೆಯನ್ನ ಎತ್ತಿ ಹೋರಾಡ್ಲಿಕ್ಕೆ ಆಗದಿರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಜೊತೆಗೆ ಇವತ್ತು ಆ ಗ್ರಾಮದ ಅನ್ ಅನೇಕ ಮುಖಂಡರಿಂದ ಇವತ್ತು ಅವ್ರಿಗೆ ಒಂದು ಬೆದರಿಕೆಯನ್ನ ಹಾಕುವ ಮುಖಾಂತರ ಈ ಪ್ರಕರಣವನ್ನು ವಾಪಸ್ ತಗೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಒತ್ತಾಯನ ಕೂಡ ಮಾಡ್ತಾ ಇರೋದು ಕೂಡ ನಮ್ಮ ಒಂದು ಗಮನಕ್ಕೆ ಬಂದಿದೆ.
ಸುರಕ್ಷತೆ ಬೇಕು ಸರ್ ಎಲ್ಲ ನಮಗೂ.
ನೀವು ಏನು ಕೆಲಸ ಮಾಡ್ತೀರಿ?
ನಾವು ಸ್ಕೂಲಾಗ ಅಡುಗೆ ಮಾಡೋದು ಸರ್. ನಮ್ಮ ಸ್ಕೂಲ್ ಅಡುಗೆ ನಮಗೂ ಸ್ಕೂಲ್ ಅಡುಗೆಯಿಂದ ತೆಗಿಬೇಕು ಅಂದ್ಕೊಂಡಿದ್ದಾರೆ ಸರ್ ಊರಲ್ಲಿ.
ಅಂಗನವಾಡಿಯಲ್ಲಿ ಸ್ಕೂಲಲ್ಲ?
ಅಲ್ಲ, ದೊಡ್ಡ ಸ್ಕೂಲಲ್ಲಿ ಸರ್. ಹೌದು.